ನಾಗಭೂಷಣ್ ಅವರೇ, ಹಿಂಗೆಲ್ಲ ಹುಡ್ಕೊಂಬಂದ್ಬಿಟ್ಟಿದ್ದೀರಾ?
ಸರ್, ಎಷ್ಟು ಅವಾರ್ಡ್ಸ್ ಸರ್. ಆ ಫಿಲ್ಮ್ ಫೇರ್ ನೋಡ್ತಿದ್ರೆ ಒಂಥರ ಖುಷಿ ಆಗುತ್ತೆ ಸರ್.
ಅದ್ರಲ್ಲಿ ನಾನು ಹೆಂಡ್ತಿದ್ದು ಇದೆಯಮ್ಮ ನನ್ನ ಇದು.
ಸರ್ ನೋಡಿ, ನೀವು ಕೇರಿಂಗು, ರೆಸ್ಪಾನ್ಸಿಬಲ್, ಮನೆ ಕೆಲಸ ಮಾಡ್ತೀರಾ, ಬಟ್ಟೆ ಒಣಗಾಕ್ತೀರಾ, ಅಡಿಗೆ ಅಡಿಗೆ ಮಾಡ್ತೀರಾ. ನನ್ಗೇನಾದ್ರೂ ಹುಡುಗ ಸಿಕ್ಕರೆ ನಿಮ್ ತರ ಕ್ವಾಲಿಟಿ ಇರೋ ಹುಡುಗನೇ ಬೇಕು ಸರ್. ಈಗಿನವರೆಲ್ಲ ವೇಸ್ಟ್, ವೇಸ್ಟ್ ಅಂದ್ರೆ ವೇಸ್ಟ್.
ಹ್ಮ್ ಹ್ಮ್ ಹ್ಮ್
ನೀವು ಹೇಳ್ಬೇಕಂದ್ರೆ you are a complete man. ಈ ರೇಮಂಡ್ಗೆ ನೀವೇ ಬ್ರ್ಯಾಂಡ್ ಅಂಬಾಸಿಡರ್ ಆಗ್ಬಿಟ್ರೆ best sir.
ರೇ
The complete man sir, ಅದಕ್ಕೆ
Raymond
ಅಯ್ಯಯ್ಯೋ,
ನೀವೇ ಸರ್.
ಸರ್, ನೀವು ಕಂಪ್ಲೀಟ್ ಮ್ಯಾನ ಸರ್?
ಅದೇಂಗ ಆಗ್ಬಿಡ್ತದೆ ಕಂಪ್ಲೀಟ್ ಮೇಡಮ್, ಅದೇಂಗ ಆಗ್ಬಿಡ್ತದೆ?
ಹೌದು, ಅವ್ರು ಕಂಪ್ಲೀಟ್ ಮ್ಯಾನೇ, ಕಂಪ್ಲೀಟ್ ಹೌದು.
ಅವ್ರು ಕಂಪ್ಲೀಟ್ ಮ್ಯಾನಾ? ಅಲ್ಲ ಸರ್, ನೀವು ಎಲ್ಲನೂ ಮಾಡಿದ್ದೀರಾ ಸರ್? ನೀವೆಲ್ಲನೂ ಮಾಡ್ಬಿಟ್ಟಿದ್ದೀರಾ ಸರ್?
ಏನಪ್ಪ ಹಿಂಗಂತಿದ್ದಿ?
ಅಲ್ಲ ಸರ್, ನೀವೆಲ್ಲನೂ ಮಾಡ್ಬಿಟ್ಟಿದ್ದೀರಾ ಹೇಳಿ. ಅಲ್ಲ, ಈಗ ಈಗ ಅವ್ರು ಹೇಳ್ತಾ ಇದಾರಲ್ಲ ನೀವೆಲ್ಲನೂ ಮಾಡಿದೀರಾ ಅಂತ, ನೀವೆಲ್ಲನೂ ಮಾಡಿದೀರಾ ಸರ್?
ಹೌದು,
ನಾವಂದ್ರೆ
ಎಸ್, ಅವರೆಲ್ಲ ಮಾಡಿದ್ದಾರೆ,
ಏನೊಂದು ಇನ್ನೊಂದು ಪ್ರಯತ್ನ ಮಾಡಿದೀನಿ ಕಣಯ್ಯ. ಏನೇ ಹೇಳ ಹೇಳ, ನೀನು ಏನು ಏನ್ ಮಾಡಿಲ್ಲ ಹೇಳ, ನೋಡ ಏನೋ ಒಂದು ಪ್ರಯತ್ನ ಮಾಡಿದೀನಪ್ಪ, ಹೇಳಪ್ಪ ನೋಡ ಏನ್ ಮಾಡಿಲ್ಲ.
ನೀವು ಡ್ಯಾನ್ಸ್ ಮಾಡಿಲ್ಲ ಸರ್? ನೀವು ಡ್ಯಾನ್ಸ್ ಮಾಡಿದ್ದೀರಾ ಸರ್?
ಮಾಡ್ತಾರ ಅವರು. ಅದನ್ನು ಬೇ ಅದನ್ನ ಮಾಡಿ ಕಂಪ್ಲೀಟ್ ಮ್ಯಾನ್ ಅಂತ ತೋರಿಸ್ತೀವಿ
ಒಂದು
ಮೇರೆ ಅವ್ರು ಮಾಡಿದಾರೇನ್ರಿ?
ಇವಾಗ.
ಹೌದು, ವಿಜಯ್ ಅವ್ರ ದುನಿಯಾ ವಿಜಯ್ ಅವ್ರ ಜೊತೆಗೆ ಮಾಡಿದೀನಿ, ಅಪ್ಪು ಸರ್ ಜೊತೆ ಮಾಡಿದೀನಿ.
ಅಲ್ಲ ಸರ್, ಅವೆಲ್ಲ ಹಿಂಗ ಹಿಂಗ ಆಡೋದೆಲ್ಲ ಅದೆಲ್ಲ ಡ್ಯಾನ್ಸ್ ಅಲ್ಲ ಸರ್. ಒಬ್ಬ ಕೋರಿಯೋಗ್ರಾಫರು ನಿಮ್ಗೋಸ್ಕರ ಒಂದು ಕಂಪೋಸ್ ಮಾಡ್ತಾನೆ ಸರ್, ಆವತ್ತು ನಾನು ನಿಮ್ಗೆ ಒಪ್ಕೋತೀನಿ ಸರ್, ನೀವು ಡ್ಯಾನ್ಸರು ಅಂತ.
ಯಾವ್ದು ನೆಕ್ಸ್ಟ್ ಪಿಕ್ಚರ್ ಅದು ನಿಮ್ಮದು?
ವಿದ್ಯಾಪತಿ
ಯಾರು ಡೈರೆಕ್ಟರು,
ನಮಗೆ ಕಟ್ಸಿನ ಡೈರೆಕ್ಟರ್ ಸರ್ ಈಶಾ ಮಸೀನ್ ಅಂತ, ಡಾಲಿ
ಪ್ರೊಡ್ಯೂಸರು? ಧನು. ಹ್ಞೂ, ಈ ನಾಗಭೂಷಣ ಬೆಳಿ ಬೆಳಿಗ್ಗೆ ಬಂದ್ಬಿಟ್ಟು ನೋಡಪ್ಪ, ನೀವೇನು ಅಲ್ಲ ಏನೂ ಅಲ್ಲ, ಏನು ಕಿಸ್ತಿದ್ದೀರ, ಏನು ದಬಾಕಿದ್ದೀರ, ಏನು ಗುಡ್ಡೆ ಹಾಕಿದ್ದೀರಾ ಅಂತವನೆ. ನೀನು ನೆಕ್ಸ್ಟ್ ಪಿಕ್ಚರ್ ನೋಡಪ್ಪ, ನಾನು ನಾನು ಡ್ಯಾನ್ಸ್ ಮಾಡಬೇಕು, ನಾನು ಡ್ಯಾನ್ಸ್ ಮಾಡಬೇಕು. ಯಾರು ಯಾರಪ್ಪ ನಿಮಗೆ ನೀವು ಮುರಳಿ ಮಾಸ್ಟರ್ ಬೇಕಂತೆ.
ಮುರಳಿ ಮಾಸ್ಟರು
ಏನೇ ಖರ್ಚಾದ್ರು ಪರವಾಗಿಲ್ಲ, ನಾನು ಡ್ಯಾನ್ಸ್ ಮಾಡ್ತೀನಿ ಅಷ್ಟೇ.
ನೋಡ್ತೀನಿ ಸರ್.
ಚಾಲೆಂಜ್.